ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಕಳೆದ ಒಂದು ದಿನದಿಂದ ಮಾಧ್ಯಮಗಳಲ್ಲಿ, ಅದರಲ್ಲೂ ಕೂಡ ರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಮತ್ತು ರಾಷ್ಟ್ರ ರಾಜಕಾರಣದಲ್ಲಿ ಬಹಳ ದೊಡ್ಡ ಚರ್ಚೆಯಲ್ಲಿ ಒಂದು ಸುದ್ದಿ ಇದೆ. ಏನು ಆ ಸುದ್ದಿ ಅಂದರೆ, ಮತ್ತೆ ನಿತೀಶ್ ಕುಮಾರ್ ಪಲ್ಟಿ ಹೊಡೆಯೋದಕ್ಕೆ ರೆಡಿಯಾಗಿದ್ದಾರೆ. Nitishkumar NDA ಮೈತ್ರಿಕೂಟಕ್ಕೆ ಕೈಕೊಟ್ಟು ಮತ್ತೆ RJD ಮೈತ್ರಿ ಪಕ್ಷವನ್ನು ನಿತೀಶ್ ಕುಮಾರ್ ಸೇರಲಿದ್ದಾರೆ. Nitishkumar NDA ಮೈತ್ರಿಕೂಟಕ್ಕೆ ಗುಡ್ ಬೈ ಹೇಳುವಂತಹ ಮಹತ್ವದ ಬೆಳವಣಿಗೆಗಳು ರಾಷ್ಟ್ರ ರಾಜಕಾರಣದಲ್ಲಿ ನಡೆದಿವೆ ಅಂತ ರಾಷ್ಟ್ರೀಯ ಮಾಧ್ಯಮಗಳು ವರದಿಯನ್ನು ಮಾಡ್ತಾ ಇದ್ದಾವೆ. ಹಾಗಾದರೆ ಗೆಳೆಯರೆ, ನಿಜಕ್ಕೂ ನಿತೀಶ್ ಕುಮಾರ್ ಅವರು NDA ಬಿಟ್ಟು ಹೋಗ್ತಾರಾ? ಒಂದು ವೇಳೆ ನಿತೀಶ್ ಕುಮಾರ್ ಅವರು NDA ಬಿಟ್ಟು ಹೋಗಬೇಕು ಅಂದರೆ ನಿತೀಶ್ ಕುಮಾರ್ ಅವರಿಗೆ ಬೇಸರವಾಗಿರುವಂತಹ ವಿಚಾರಗಳು ಏನು, ಆ ತರಹದ ಬೆಳವಣಿಗೆಗಳು ಏನಾದರೂ ನಡೆದಿದೆಯಾ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಗೆಳೆಯರೆ, ನಿತೀಶ್ ಕುಮಾರ್ ಅವರು NDA ಬಿಟ್ಟು ಹೋಗುವಂತಹ ಕೆಲವು ಮಹತ್ವದ ಬೆಳವಣಿಗೆಗಳು ನಡೆದಿದೆ. ಆ ಬೆಳವಣಿಗೆಯ ಆಧಾರದ ಮೇಲೆಗೆ Nitishkumar NDA ಮೈತ್ರಿಕೂಟಕ್ಕೆ ಗುಡ್ ಬೈ ಹೇಳ್ತಾರೆ, ಮತ್ತೆ RJD ಸಖ್ಯವನ್ನು ಬೆಳೆಸ್ತಾರೆ, ಮತ್ತೆ Lalu Prasad Yadav ಅವರ ಜೊತೆ ಕೈ ಮಿಲಾಯಿಸ್ತಾರೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇವೆ. ನಿಜಕ್ಕೂ ಆ ತರಹದ ಬೆಳವಣಿಗೆಗಳು ಆಗಿದೆಯಾ ಅಂತ ನೋಡೋದಾದರೆ, ಹೌದು ಗೆಳೆಯರೆ, ಒಂದೆರಡು ಬೆಳವಣಿಗೆಗಳು ಈ ರೀತಿಯಾಗಿರುವಂತಹ ಒಂದು ವಿಚಾರ ಚರ್ಚೆ ಹುಟ್ಟು ಹಾಕಿದೆ. ಮೊದಲನೆಯ ಬೆಳವಣಿಗೆ ಏನು ಅನ್ನೋದರ ಕುರಿತು ಹೇಳ್ತೀನಿ ಗೆಳೆಯರೆ. ಮೊದಲನೆಯ ಬೆಳವಣಿಗೆ ಏನು ಅಂದರೆ, ಅಮಿತ್ ಶಾ ಅವರು ಇಂಡಿಯಾ ಟುಡೇ ನಡೆಸಿದ ಒಂದು ಸಂವಾದ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಅಲ್ಲಿ ಅಮಿತ್ ಶಾ ಅವರಿಗೆ ಒಂದು ಪ್ರಶ್ನೆಯನ್ನು ಕೇಳಲಾಗುತ್ತೆ. ಏನು ಆ ಪ್ರಶ್ನೆ ಅಂದರೆ, ಮಹಾರಾಷ್ಟ್ರದಲ್ಲಿ BJP ಅತಿದೊಡ್ಡ ಮೈತ್ರಿ ಪಕ್ಷವಾಗಿ ಹೊರಹೊಮ್ಮಿತು, ಹಾಗಾಗಿ ಮುಖ್ಯಮಂತ್ರಿ ಸ್ಥಾನವನ್ನು BJಪಿಯೇ ಇಟ್ಕೊಳ್ತು. ಇನ್ನು ಮುಂದಿನ ವರ್ಷ Bihar ದಲ್ಲೂ ಎಲೆಕ್ಷನ್ ಇದೆ, ಹಾಗಾಗಿ Bihar ದಲ್ಲಿಯೂ ಕೂಡ ನಿಮ್ಮ ಮುಖ್ಯಮಂತ್ರಿ ಅಭ್ಯರ್ಥಿ ಆಗ್ತಾರ, ಅಂದರೆ ಮುಖ್ಯಮಂತ್ರಿಯ ಸ್ಥಾನವನ್ನು ನಿತೀಶ್ ಕುಮಾರ್ ಅವರಿಂದ ನೀವು ಕಸಿದುಕೊಳ್ತೀರಾ ಅನ್ನುವ ಅರ್ಥದಲ್ಲಿ ಪ್ರಶ್ನೆಯನ್ನು ಕೇಳಿದ್ರು. ಆಗ ಅಮಿತ್ ಶಾ ಅವರು ಹೇಳ್ತಾರೆ, Bihar ದ ವಿಚಾರವನ್ನು ಕುಳಿತು ಚರ್ಚೆ ಮಾಡಬೇಕು ಅನ್ನುವಂತಹ ವಿಚಾರ. ಯಾವಾಗ ಅಮಿತ್ ಶಾ ಅವರು ಕುಳಿತು ಚರ್ಚೆ ಮಾಡಬೇಕು ಅಂತ ಅಷ್ಟೇ ಹೇಳ್ತಾರೋ ಆಗ ಈ ವಿಚಾರ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಯಿತು Bihar ದಲ್ಲಿ. ಯಾಕೆಂದರೆ ನಿತೀಶ್ ಕುಮಾರ್ ಅವರನ್ನು BJP ಕಡೆಗಣಿಸುತ್ತೆ ಅನ್ನುವಂತಹ ಆ್ಯಂಗಲ್ನಲ್ಲಿ ಸ್ವತಃ ತೇಜಸ್ವಿ ಯಾದವ್ ಈಗ ಗುಡುಗೋದಕ್ಕೆ ಶುರು ಮಾಡಿದ್ರು. ನಿತೀಶ್ ಕುಮಾರ್ ಅವರು ಈಗ CM ಆಗೋದಿಲ್ಲ, CM ಆಸೆ ಬಿಟ್ಟು ಬಿಡಬೇಕು ಅವರು, BJP ಕೇವಲ ನಿತೀಶ್ ಕುಮಾರ್ ಅವರನ್ನು ಒಂದು ರೀತಿಯಾಗಿ ಬಳಸಿಕೊಳ್ತಾ ಇದ್ದಾರೆ, ಹಾಗಾಗಿ ನಿತೀಶ್ ಕುಮಾರ್ ಅವರು ಈಗ ಮುಖ್ಯಮಂತ್ರಿಯ ಅಭ್ಯರ್ಥಿ ಆಗೋದಿಲ್ಲ. ಒಂದು ವೇಳೆ ನಿತೀಶ್ ಕುಮಾರ್ ಅವರೇ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಹೇಳೋದಾಗಿದ್ರೆ BJP ಈಗಲೇ ಹೇಳಬೇಕಾಗಿತ್ತು ನಿತೀಶ್ ಕುಮಾರ್ ಅವರೇ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ. ಆದರೆ ಅಮಿತ್ ಶಾ ಅವರು ಹೇಳಿರೋದು ಏನು ಅಂದರೆ, ನಾವು ಕುಳಿತು ಯೋಚನೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದು ಈಗ ನಿತೀಶ್ ಕುಮಾರ್ ಅವರಿಗೆ ಒಂದು ರೀತಿಯಾಗಿರುವಂತಹ ಅಭದ್ರತೆ ಕಾಡೋದಕ್ಕೆ ಶುರುವಾಗಿದೆ. ಅದರ ಜೊತೆಗೆ Bihar ದ ಉಪಮುಖ್ಯಮಂತ್ರಿ ಕೊಟ್ಟಂತಹ ಅದೊಂದು ಸ್ಟೇಟ್ಮೆಂಟ್ ನಿಜಕ್ಕೂ ನಿತೀಶ್ ಕುಮಾರ್ ಅವರ ನಿದ್ದೆ ಕೆಡಿಸಿಬಿಟ್ಟಿದೆ. ನಿತೀಶ್ ಕುಮಾರ್ ಅವರ ನಿದ್ದೆ ಕೆಡಿಸಿದಂತಹ ಆ ಸ್ಟೇಟ್ಮೆಂಟ್ ಯಾವುದು ಅಂದರೆ, ವಾಜಪೇಯಿಯವರ 100ನೇ ಜನ್ಮ ಶತಮಾನೋತ್ಸವದಲ್ಲಿ ಮಾತನಾಡಿದಂತಹ ವಿಜಯ್ ಕುಮಾರ್ ಸಿನ್ಹಾ, ಅಂದರೆ Bihar ದ ಉಪಮುಖ್ಯಮಂತ್ರಿ BJP ಅವರು ಮಾತನಾಡಿರುವಂತಹ ವಿಚಾರ ಏನು ಅಂದರೆ, ಅಟಲ್ ಬಿಹಾರಿ ವಾಜಪೇಯಿ ಅವರ ಆತ್ಮಕ್ಕೆ ಇನ್ನೂ ಶಾಂತಿ ಸಿಕ್ಕಿಲ್ಲ, ವಾಜಪೇಯಿ ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂದರೆ Bihar ದಲ್ಲಿ BJP ಅಧಿಕಾರವನ್ನು ಸ್ಥಾಪನೆ ಮಾಡಬೇಕು, BJPಯ ಮುಖ್ಯಮಂತ್ರಿಯವರು BJPಯ ಮುಖ್ಯಮಂತ್ರಿ ಆಗಬೇಕು ಅನ್ನುವಂತಹ ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಇದು ನಿಜಕ್ಕೂ ನಿತೀಶ್ ಕುಮಾರ್ ಅವರಿಗೆ ಬಹಳ ದೊಡ್ಡ ಮಟ್ಟದಲ್ಲಿ ಬೇಸರ ತಂದಿದೆ ಅಂತ ಈಗ ವರದಿಗಳು ಆಗ್ತಾ ಇವೆ. ಇನ್ನು ನಿತೀಶ್ ಕುಮಾರ್ ಅವರಿಗೆ ಅಭದ್ರತೆ ಅಂತೂ ಕಾಡ್ತಾ ಇದೆ. ಗೆಳೆಯರೆ, ಅಭದ್ರತೆಯ ವಿಚಾರದಲ್ಲಿ ನಿತೀಶ್ ಕುಮಾರ್ ಅವರಿಗೆ ಈ ಹಿಂದೆಯಿಂದಲೂ ಕೂಡ ಅಭದ್ರತೆ ಕಾಡ್ತಾ ಇತ್ತು. ಯಾಕೆ ಅಂದರೆ ಯಾವಾಗ ಇವರು RJD ಮೈತ್ರಿಯಿಂದ ಮತ್ತೆ ವಾಪಸ್ BJPಗೆ ಬಂದ್ರಲ್ಲ, ಆ ಸಮಯದಿಂದಲೇ ಇವರಿಗೆ ಅಭದ್ರತೆ ಅನ್ನೋದು ಕಾಡ್ತಾ ಇತ್ತು. 2024ರ ಲೋಕಸಭಾ ಚುನಾವಣೆಗೂ ಕೆಲವೇ ಕೆಲವು ತಿಂಗಳುಗಳ ಹಿಂದೆ ನಿತೀಶ್ ಕುಮಾರ್ ಅವರು BJPಯ ಜೊತೆ ಮೈತ್ರಿಯನ್ನು ಮಾಡಿಕೊಂಡ್ರು. ಅದರ ಹಿಂದೆ RJD ಜೊತೆ ಅವರು ಮೈತ್ರಿಯಲ್ಲಿದ್ದರು. ಯಾಕೆ ಈ ವಿಚಾರವನ್ನು ಅಂದರೆ, ಯಾಕೆ ಈ ಮೈತ್ರಿಯನ್ನು ನಿತೀಶ್ ಕುಮಾರ್ ಮಾಡಿಕೊಂಡ್ರು ಅಂತ ಅಂದರೆ, ನಿತೀಶ್ ಕುಮಾರ್ ಅವರಿಗೆ RJD ಜೊತೆ ಮೈತ್ರಿಯಲ್ಲಿ ಅಭದ್ರತೆ ಉಂಟಾಗಿತ್ತು. ಏನು ಅಭದ್ರತೆ? ಈಗಾಗಲೇ Lalu Prasad Yadav ಅವರ ಮಗ ತೇಜಸ್ವಿ ಯಾದವ್ ಮುಖ್ಯಮಂತ್ರಿ ಆಗಬೇಕು ಅಂತ ಕಾಯ್ತಾ ಇದ್ದಾರೆ. Lalu Prasad Yadav ಕೂಡ ತಮ್ಮ ಮಗನನ್ನು ಮುಖ್ಯಮಂತ್ರಿಯಾಗಿ ನೋಡೋದಕ್ಕೆ ಕಾಯ್ತಾ ಇದ್ದಾರೆ. ಹಾಗಾಗಿಯೇ ನಿತೀಶ್ ಕುಮಾರ್ ಅವರಿಗೆ ಒಂದು ಆಫರನ್ನು ಕೊಡ್ತಾರೆ ಲೋಕಸಭಾ ಚುನಾವಣೆಗೂ ಮೊದಲು. ಏನು ಆಫರ್ ಅಂದರೆ, ನೀವು ಹೋಗಿ ರಾಷ್ಟ್ರ ರಾಜಕಾರಣದಲ್ಲಿ ಶಿಫ್ಟ್ ಆಗಿ, ಅಂದರೆ ಕೇಂದ್ರಕ್ಕೆ ಶಿಫ್ಟ್ ಆಗಿ INDIA ಒಕ್ಕೂಟದ ನಾಯಕತ್ವವನ್ನು ವಹಿಸಿಕೊಳ್ಳಿ, Bihar ದ CM ಸ್ಥಾನವನ್ನು ನಮಗೆ ಬಿಟ್ಟುಕೊಡಿ ಅಂತ ಕೇಳ್ತಾರೆ. ಆದರೆ ನಿತೀಶ್ ಕುಮಾರ್ ಅವರಿಗೆ ಇದು ಇಷ್ಟ ಆಗೋದಿಲ್ಲ. ಯಾಕೆ ಅಂದರೆ ಒಂದು ಅಭದ್ರತೆಯ ವಿಚಾರ. ಏನು ಅಭದ್ರತೆಯ ವಿಚಾರ ಅಂದರೆ, ಒಂದು ವೇಳೆ ನಿತೀಶ್ ಕುಮಾರ್ ಏನಾದರೂ INDIಗೆ ಹೋಗಿದ್ರೆ ಕಾಂಗ್ರೆಸ್ ಪಕ್ಷ ನಿತೀಶ್ ಕುಮಾರ್ ಅವರನ್ನ ನಾಯಕನನ್ನಾಗಿ ಮಾಡ್ತಿತ್ತ ಅನ್ನುವಂತಹ ಪ್ರಶ್ನೆ, ಅದು ಸಾಧ್ಯವೇ ಇಲ್ಲ ಅನ್ನೋದು ನಿತೀಶ್ ಕುಮಾರ್ ಅವರಿಗೆ ಗೊತ್ತಿತ್ತು. ಈ ಕಡೆ INDIA ಒಕ್ಕೂಟದ ನಾಯಕತ್ವವೂ ಇಲ್ಲ, ಈ ಕಡೆ Bihar ದ CM ಗಾದಿಯೂ ಇಲ್ಲ, ನಾನು ಕೇಂದ್ರಕ್ಕೆ ಹೋಗಿ ಏನು ಮಾಡಲಿ ಅಂತ ಆ ಅಭದ್ರತೆಯನ್ನು ಉಳಿಸಿಕೊಳ್ಳೋದಕ್ಕಾಗಿ, ತಮ್ಮ ಸೀಟನ್ನು ಉಳಿಸಿಕೊಳ್ಳೋದಕ್ಕಾಗಿ ಮತ್ತೆ ಅವರು NDA ಜೊತೆ ಮೈತ್ರಿಯನ್ನು ಮಾಡಿದ್ರು. ಸೊ ಈಗ ಮತ್ತೆ ಅವರು ಈಗ ಇಲ್ಲಿ BJPಯಲ್ಲಿ ಅಂದರೆ NDA ಜೊತೆ ಮೈತ್ರಿಯಲ್ಲಿ ಮತ್ತೆ ಅಭದ್ರತೆ ಕಾಡ್ತಾ ಇದೆ. ಹಾಗಾಗಿಯೇ ಅವರು ಈಗ ಮತ್ತೆ RJD ಜೊತೆ ಮೈತ್ರಿ ಮಾಡ್ಕೊಳ್ತಾರೆ ಅನ್ನುವಂತಹ ವಿಚಾರ ಕೇಳಿ ಬರ್ತಾ ಇದೆ. ಗೆಳೆಯರೆ, ಈ ರೀತಿಯಾಗಿರುವಂತಹ ವಿಚಾರಗಳು ಯಾಕೆ ನಿತೀಶ್ ಕುಮಾರ್ ಅವರ ವಿಚಾರದಲ್ಲಿ ಕೇಳಿ ಬರುತ್ತೆ ಅಂದರೆ, ನಿತೀಶ್ ಕುಮಾರ್ ಅವರಿಗೆ Bihar ದ ರಾಷ್ಟ್ರ ರಾಜಕಾರಣದಲ್ಲಿ ಮತ್ತು ರಾಷ್ಟ್ರ ರಾಜಕಾರಣದಲ್ಲಿ ಇರುವಂತಹ ಹೆಸರೇ ಪಲ್ಟು ರಾಮ್ ಅಂತ. ಅಂದರೆ ಯಾವಾಗ ಬೇಕೋ ಆವಾಗ ಪಲ್ಟಿ ಹೊಡಿತಾರೆ. ನಿತೀಶ್ ಕುಮಾರ್ ಅವರು ಒಂದು ಸರಿ ಈ ಮೈತ್ರಿಕೂಟದಲ್ಲಿದ್ದರೆ ಮತ್ತೊಂದು ಸರಿ ಆ ಮೈತ್ರಿಕೂಟದಲ್ಲಿರ್ತಾರೆ. ಯಾವಾಗ ಅವರು ಏನು ಮಾಡ್ತಾರೆ ಅನ್ನೋದು ಹೇಳೋದಕ್ಕೆ ಆಗೋದಿಲ್ಲ. ಹೌದು, ಅದರ ಒಂದು ವಿಚಾರವನ್ನು ನಿಮಗೆ ಹೇಳ್ತಾ ಹೋಗ್ತೀನಿ ಗೆಳೆಯರೆ. 2014ರವರೆಗೂ ಒಂದು ಸುದೀರ್ಘವಾದಂತಹ ಮೈತ್ರಿ BJP ಮತ್ತು JDUದಿತ್ತು, ಅಂದರೆ ನಿತೀಶ್ ಕುಮಾರ್ ಅವರ ಪಕ್ಷದಿತ್ತು. 2014ರಲ್ಲಿ ಯಾವಾಗ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಅಭ್ಯರ್ಥಿ ಅಂತ ಘೋಷಣೆ ಆಯಿತೋ ಆಗ ಏನು ಮಾಡ್ತಾರೆ, ನಿತೀಶ್ ಕುಮಾರ್ ಅವರು NDA ಜೊತೆಗಿನ ಮೈತ್ರಿ ಬಿಟ್ಟು RJD ಜೊತೆ ಮೈತ್ರಿಯನ್ನು ಮಾಡ್ಕೊಳ್ತಾರೆ. ಅದು 2018ರವರೆಗೂ ಕೂಡ ಹೋಗುತ್ತೆ. 2019ಕ್ಕೆ ಮತ್ತೆ BJP ಜೊತೆ ಮೈತ್ರಿಯನ್ನು ಮಾಡ್ಕೊಳ್ತಾರೆ. ಅಲ್ಲಿ ಮತ್ತೆ ಅವರಿಗೆ ಸರಿ ಬರೋದಿಲ್ಲ. ಹಾಗಾಗಿ 2022ಕ್ಕೆ ಮತ್ತೆ ಅವರು RJD ಜೊತೆ ಮೈತ್ರಿಯನ್ನು ಮಾಡ್ಕೊಳ್ತಾರೆ. ಆಗ RJD Nitish Kumar ಅವರಿಗೆ ಮುಖ್ಯಮಂತ್ರಿ ಸ್ಥಾನದ ಆಫರನ್ನು ಕೊಟ್ಟಿತ್ತು. ಅದಾದ ಮೇಲೆ 2024ಕ್ಕೆ ಮತ್ತೆ ಅವರಿಗೆ RJD ಜೊತೆ ಮೈತ್ರಿಯಲ್ಲಿ ಅಭದ್ರತೆ ಉಂಟಾಗುತ್ತೆ. ತೇಜಸ್ವಿ ಯಾದವ್ ಮುಖ್ಯಮಂತ್ರಿ ಆಗಬೇಕು ಅನ್ನೋದು Lalu Prasad Yadav ಹೇಳ್ತಾರೆ. ಹಾಗಾಗಿ ಮತ್ತೆ ಅವರು ಈಗ BJPಗೆ ಬರ್ತಾರೆ. BJPಗೆ ಬಂದಾದ ಮೇಲೆ ಈಗ BJPಯಲ್ಲೂ ಅವರಿಗೆ ಅಭದ್ರತೆ ಕಾಡ್ತಾ ಇದೆ ಅಂತ ಮತ್ತೆ RJD ಕಡೆ ಹೋಗ್ತಾರೆ ಅನ್ನುವಂತಹ ಸುದ್ದಿ ಈಗ ಬರ್ತಾ ಇದೆ ಗೆಳೆಯರೆ. ಒಂದು ವಿಚಾರವನ್ನು ಹೇಳೋದಾದರೆ, ನಿತೀಶ್ ಕುಮಾರ್ ಅವರು ನಿಜಕ್ಕೂ ಕೂಡ BJP ಜೊತೆಗಿನ ಮೈತ್ರಿಯನ್ನು ಕಡಿದುಕೊಳ್ತಾರಾ ಅಂತ ಕೇಳೋದಾದರೆ, ನಾನು ಕೆಲವು ರಾಜಕೀಯ ವಿಶ್ಲೇಷಕರನ್ನ ಸಂಪರ್ಕ ಮಾಡಿದಾಗ ಮತ್ತು ನನಗಿರುವಂತಹ ಸ್ವಲ್ಪ ರಾಜಕಾರಣ ನೋಡಿರುವ ಪ್ರಕಾರ ಸದ್ಯ ನಿತೀಶ್ ಕುಮಾರ್ ಅವರು ಆ ರೀತಿಯಾಗಿರುವಂತಹ ಯೋಚನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ಸತ್ತೆ. ಯಾಕೆಂದರೆ ಒಂದು, ಅವರು RJD ಜೊತೆಗೆ ಹೋದರೆ RJDಯಲ್ಲೂ ಕೂಡ ಅವರಿಗೆ CM ಸ್ಥಾನ ಅಂತೂ ಸಿಗೋದೇ ಇಲ್ಲ. ಯಾಕೆ ಅಂತ ಹೇಳ್ತೀನಿ ಗೆಳೆಯರೆ, ಈಗ ಆಲ್ರೆಡಿ ತೇಜಸ್ವಿ ಯಾದವ್ ಮುಖ್ಯಮಂತ್ರಿ ಆಗಬೇಕು ಅಂತ ಬಹಳ ಒಂದು ಸ್ಪೀಡ್ನಲ್ಲಿ ಮುನ್ನುಗ್ಗುತ್ತಾ ಇದ್ದಾರೆ. 2022ರಲ್ಲಿ ಇದೇ ತೇಜಸ್ವಿ ಯಾದವ್ ನಿತೀಶ್ ಕುಮಾರ್ ಅವರಿಗೆ ಮುಖ್ಯಮಂತ್ರಿ ಪಟ್ಟವನ್ನು ಬಿಟ್ಟುಕೊಟ್ರು. ಈಗಲೂ ಕೂಡ ನಾವು ಬಿಟ್ಟು ಕೊಡೋದಿಲ್ಲ ಅಂತ ಹೇಳ್ತಾರೆ. ಸೊ ಹಾಗಾಗಿ Bihar ದ ರಾಜಕಾರಣದಲ್ಲಿಯೂ ಕೂಡ ಅವರಿಗೆ ದೊಡ್ಡ ವಿಚಾರ ಅಂತೂ ಇಲ್ಲವೇ ಇಲ್ಲ. ಅಂದರೆ ನನಗೆ RJD ಜೊತೆ ಹೋದರೆ CM ಸ್ಥಾನ ಸಿಗತ್ತೆ ಅನ್ನುವಂತಹ ನಂಬಿಕೆ ನಿತೀಶ್ ಕುಮಾರ್ ಅವರಿಗೆ ಇಲ್ಲ. ಇನ್ನು ಗೆಳೆಯರೆ, NDA ಜೊತೆಗೆ ಇದ್ದರೆ ನಿತೀಶ್ ಕುಮಾರ್ ಅವರಿಗೆ ಕೆಲವೊಂದಿಷ್ಟು ಲಾಭಗಳು ಆಗೇ ಆಗುತ್ತೆ. ಯಾಕೆ ಅಂದರೆ NDAಯಲ್ಲಿ ಇದ್ದುಕೊಂಡ್ರೆ ಬಹಳಷ್ಟು ಬಾರ್ಗೇನಿಂಗ್ ಪವರ್ ಮಾಡ್ಬೋದು ಮತ್ತು ನನಗೆ ಏನು ಬೇಕೋ ಅದನ್ನು ಪಡೆದುಕೊಳ್ಬೋದು ಅನ್ನೋದು ನಿತೀಶ್ ಕುಮಾರ್ ಅವರಿಗೆ ತುಂಬ ಚೆನ್ನಾಗಿಯೇ ಗೊತ್ತು. ಯಾಕೆಂದರೆ ಈ ಬಾರಿ NDA 293 ಸೀಟ್ಗಳನ್ನು ಹೊಂದಿದೆ. NDAಗೆ ಈಗ ಇರುವಂತಹ ಪ್ರಮುಖವಾಗಿರುವಂತಹ ವಿಚಾರ ಏನು ಅಂದರೆ ಸಂಖ್ಯಾಬಲ. ವಕ್ಫ್ ತಿದ್ದುಪಡಿ ಕಾನೂನಿನಲ್ಲಿ ಮತ್ತು ಒಂದು ದೇಶ ಒಂದು ಎಲೆಕ್ಷನ್ ಅನ್ನುವಂತಹ ವಿಚಾರಗಳಲ್ಲಿ NDA ಅಂದರೆ BJPಯ ಮೈತ್ರಿಕೂಟಕ್ಕೆ ಬೇಕಾಗಿರೋದು ಸಂಖ್ಯಾಬಲ. ಒಂದು ವೇಳೆ JDU ಏನಾದರೂ BJPಯಿಂದ ಹೊರಗಡೆ ಹೋದರೆ, ಅಂದರೆ ನಿತೀಶ್ ಕುಮಾರ್ ಹೊರಗಡೆ ಹೋದರೆ ಸರ್ಕಾರಕ್ಕೆ ಏನೂ ಕೂಡ ಆಗೋದಿಲ್ಲ. ಯಾಕೆಂದರೆ 293 ಸೀಟ್ಗಳಿವೆ, ಇವರದ್ದು ಒಂದು 12 ಸೀಟ್ಗಳಿವೆ. ಹಾಗಾಗಿ ಸರ್ಕಾರ ಏನು ಅಲ್ಪಮತಕ್ಕೆ ಕುಸಿಯೋದು ಆ ತರಹದ್ದು ಆಗೋದಿಲ್ಲ, ಬಟ್ ಸಂಖ್ಯಾಬಲ ಕಡಿಮೆ ಆಗುತ್ತೆ. ಹಾಗಾಗಿಯೇ ಈಗ ನಿತೀಶ್ ಕುಮಾರ್ ಅವರು ತಮ್ಮ ಬಾರ್ಗೇನಿಂಗ್ ಪವರನ್ನು ಬಿಟ್ಟು ಮತ್ತೆ ಅವರು RJD ಜೊತೆ ಮೈತ್ರಿ ಮಾಡಿಕೊಳ್ಳೋದು ಬಹಳ ಕಷ್ಟ ಅಂತ ಹೇಳ್ಬೋದು. ಇನ್ನು ನಿತೀಶ್ ಕುಮಾರ್ ಅವರಿಗೆ ಬಹಳ ಕೆಟ್ಟ ಹೆಸರು ಇರೋದೇನು ಅಂದರೆ ಪಲ್ಟುರಾಮ್ ಅನ್ನುವಂತಹ ಕುಖ್ಯಾತಿ. ಯಾಕೆಂದರೆ ನಿತೀಶ್ ಕುಮಾರ್ ಅವರು ಯಾವಾಗ ಬೇಕೋ ಆವಾಗ ಈ ರೀತಿಯಾಗಿ ಪಲ್ಟಿ ಹೊಡೆದು ಹೊಡೆದು ಅವರ JDU ಈಗ 49 ಸ್ಥಾನಕ್ಕೆ ಕುಸಿದು ಬಿಟ್ಟಿದೆ Bihar ದ ಎಲೆಕ್ಷನ್ನಲ್ಲಿ. ಸೊ ಹಾಗಾಗಿ ಈ ರೀತಿಯಾಗಿ ನಿತೀಶ್ ಕುಮಾರ್ ಮಾಡೋದಿಲ್ಲ ಅಂತ ಹೇಳಲಾಗ್ತಾ ಇದೆ. ಅಂದರೆ ನನ್ನ ಪರ್ಸ್ನಲ್ ಒಪಿನಿಯನ್ ಇದು. ಅದರ ಜೊತೆಗೆ ಗೆಳೆಯರೇ, Bihar ವಿಧಾನಸಭಾದ ಬಗ್ಗೆ ನಿಮಗೆ ಒಂದು ಸಣ್ಣದಾಗಿರುವಂತಹ ಇನ್ಫಾರ್ಮೇಷನನ್ನು ಕೊಡ್ತೀನಿ. Bihar ದಲ್ಲಿ ಒಟ್ಟು 243 ವಿಧಾನಸಭೆಗಳಿವೆ. ಅದರಲ್ಲಿ 122 ಮ್ಯಾಜಿಕ್ ನಂಬರ್ ಆಗಿದೆ. ಏಕಾಂಗಿಯಾಗಿ ಯಾವ ಪಕ್ಷಕ್ಕೂ ಕೂಡ ಅಲ್ಲಿ ಸರ್ಕಾರ ರಚಿಸೋದಕ್ಕೆ ಆಗೋದಿಲ್ಲ. ಯಾಕೆ ಅಂದರೆ ಒಂದು BJPಗೆ ಅಲ್ಲಿ ನಾಯಕತ್ವದ ಕೊರತೆ ಇದೆ. ಕಾಂಗ್ರೆಸ್ ಮತ್ತು RJD ಎರಡೂ ಸೇರಿಕೊಂಡರೂ ಕೂಡ ಅವರಿಗೆ 122 ಸಂಖ್ಯಾಬಲ ಬರೋದಿಲ್ಲ. ಇನ್ನು JDU ಅಂತೂ ಆ ರೀತಿಯಾಗಿರುವಂತಹ ಕನಸು ಕೂಡ ಕಾಣುವ ಹಾಗಿಲ್ಲ. ಹಾಗಾಗಿ ಅಲ್ಲಿ ಒಂದು ಪ್ರಬಲವಾಗಿರುವಂತಹ ಮಿತ್ರ ಪಕ್ಷ ಅಂತೂ ಬೇಕೇ ಬೇಕು. ಆ ವಿಚಾರವಾಗಿ ನಿತೀಶ್ ಕುಮಾರ್ ಅವರು ಸದ್ಯಕ್ಕೆ ತಾಳ್ಮೆಯಿಂದ ಇದ್ದಾರೆ. ನಿತೀಶ್ ಕುಮಾರ್ ಅವರು ಎಲ್ಲಿಯೂ ಕೂಡ ಇದರ ಬಗ್ಗೆ ಸ್ಟೇಟ್ಮೆಂಟ್ ಕೊಡೋದಿಲ್ಲ. ಯಾಕೆ ಅಂದರೆ ಸ್ಟೇಟ್ಮೆಂಟ್ ಕೊಟ್ಟರೆ ಎಲ್ಲಿ ನಾನು ಬಾರ್ಗೇನಿಂಗ್ ಪವರನ್ನು ಕಡಿಮೆ ಮಾಡಿಕೊಂಡು ಬಿಡ್ತೀನಿ ಅಂತ. ನಿತೀಶ್ ಕುಮಾರ್ ಅವರು ಏನೀಗ ಅಮಿತ್ ಶಾ ಅವರು ಹೇಳಿದ್ದಾರಲ್ಲ, ಏನು ಮುಂದೆ ನೋಡೋಣ ಅಂತ, ಅದೇ ಅಮಿತ್ ಶಾ ಅವರ ಬಾಯಿಯಿಂದ ಬಾರ್ಗೇನ್ ಮಾಡಿ ಇಲ್ಲ ನಿತೀಶ್ ಕುಮಾರ್ ಅವರೇ CM ಅಭ್ಯರ್ಥಿ ಅಂತ ಹೇಳಿಸುವ ಆ ಚಾಣಾಕ್ಷ ಬುದ್ಧಿ ನಿತೀಶ್ ಕುಮಾರ್ ಅವರಿಗಿದೆ. ಹಾಗಾಗಿ ನಿತೀಶ್ ಕುಮಾರ್ ಅವರು ಸೈಲೆಂಟ್ ಆಗಿದ್ದಾರೆ. ಬಟ್ ಸದ್ಯಕ್ಕೆ ಈ ರೀತಿಯಾಗಿರುವಂತಹ ಬೆಳವಣಿಗೆಗಳು ರಾಷ್ಟ್ರ ರಾಜಕಾರಣದಲ್ಲಿ ನಡೀತಾ ಇದೆ. ಗೆಳೆಯರೆ, ನಿಮಗೇನನ್ಸುತ್ತೆ? ನಿತೀಶ್ ಕುಮಾರ್ ಅವರು BJPಗೆ ಕೈಕೊಟ್ಟು ಮತ್ತೆ RJD ಜೊತೆಗೆ ಹೋಗ್ತಾರಾ ಅಂತ ನಿಮಗನ್ಸತ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.